ಓದು ಪ್ರತಿಯೊಬ್ಬರ ಜೀವನದಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಸರಸ್ವತಿ ಎಲ್ಲರಿಗೂ ಒಲಿಯುವುದಿಲ್ಲ. ಅದಕ್ಕೆ ಒಂದಷ್ಟು ಕ್ರಮಗಳಿವೆ. ಅವು ಯಾವುವು, ಓದುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಓದುವ ಹವ್ಯಾಸ ಅಥವಾ ಹುಚ್ಚು ಬೆಳೆಸಿಕೊಳ್ಳಲು ಈ ಕೆಳಗಿನ ಸರಳ ಕ್ರಮಗಳನ್ನು ಅನುಸರಿಸಬಹುದು. 1. ಆಸಕ್ತಿಯ ವಿಷಯದಿಂದ ಆರಂಭಿಸಿ. ನಿಮಗೆ ಇಷ್ಟವಾದ ವಿಷಯದ ಬಗ್ಗೆ, ಉದಾಹರಣೆಗೆ ಕಥೆಗಳು, ಪ್ರವಾಸ, ಆತ್ಮಚರಿತ್ರೆ ಅಥವಾ ವಿಜ್ಞಾನ ಪುಸ್ತಕಗಳನ್ನು ಆರಿಸಿ ಪವಿತ್ರ ಓದು. ಮೊದಲು ಸಣ್ಣ ಕಥೆಗಳ ಪುಸ್ತಕಗಳನ್ನು ಓದುವುದು ಉತ್ತಮ. 2. ದಿನನಿತ್ಯದ ಗುರಿ ಇರಲಿ. ದಿನಕ್ಕೆ ಕನಿಷ್ಠ 15-20 ನಿಮಿಷ ಅಥವಾ ಕನಿಷ್ಠ 5 ಪುಟಗಳನ್ನು ಓದಲೇಬೇಕೆಂಬ ನಿಯಮ ಹಾಕಿಕೊಳ್ಳಿ. 3. ಪುಸ್ತಕಗಳನ್ನು ಸದಾ ಜೊತೆಯಲ್ಲಿಡಿ. ಪ್ರಯಾಣ ಮಾಡುವಾಗ ಅಥವಾ ಬಿಡುವಿನ ವೇಳೆಯಲ್ಲಿ ಓದಲು ಅನುಕೂಲವಾಗುವಂತೆ ನಿಮ್ಮ ಬ್ಯಾಗ್ನಲ್ಲಿ ಯಾವಾಗಲೂ ಒಂದು ಪುಸ್ತಕವಿರಲಿ. 4. ಓದುವ ಪರಿಸರ. ಶಾಂತವಾದ ಮತ್ತು ಬೆಳಕಿರುವ ಜಾಗದಲ್ಲಿ ಕುಳಿತು ಓದುವ ಹವ್ಯಾಸ ಬೆಳೆಸಿಕೊಳ್ಳಿ. ಓದುವಾಗ ಮೊಬೈಲ್ ಫೋನ್ ಪಕ್ಕಕ್ಕಿಡಿ. 5. ಗ್ರಂಥಾಲಯ ಅಥವಾ ಪುಸ್ತಕ ಮಳಿಗೆಗೆ ಭೇಟಿ ನೀಡಿ. ನಿಯಮಿತವಾಗಿ ಗ್ರಂಥಾಲಯಗಳಿಗೆ ಭೇಟಿ ನೀಡುವುದರಿಂದ ಹೊಸ ಹೊಸ ಪುಸ್ತಕಗಳ ಪರಿಚಯವಾಗುತ್ತದೆ. ನೀವು ಸಪ್ನಾ ಬುಕ್ ಹೌಸ್ನಂತಹ ಆನ್ಲೈನ್ ತಾಣಗಳಲ್ಲಿಯೂ ಪುಸ್ತಕಗಳನ್ನು ಹುಡುಕಬಹುದು. 6. ಸಾಹಿತ್ಯ ಸಂಘ ಅಥವಾ ಬುಕ್ ಕ್ಲಬ್ ಸೇರಿ. ಓದುವ ಆಸಕ್ತಿಯಿರುವವರ ಜೊತೆ ಚರ್ಚೆ ಮಾಡುವುದರಿಂದ ಓದುವ ಉತ್ಸಾಹ ಹೆಚ್ಚುತ್ತದೆ. 7. ಡಿಜಿಟಲ್ ಮಾಧ್ಯಮದ ಬಳಕೆ. ಭೌತಿಕ ಪುಸ್ತಕಗಳು ಲಭ್ಯವಿಲ್ಲದಿದ್ದರೆ ಕಿಂಡಲ್ ಅಥವಾ ಮೊಬೈಲ್ ಆ್ಯಪ್ಗಳ ಮೂಲಕ ಈ ಪುಸ್ತಕಗಳನ್ನು ಓದಬಹುದು. ಕನ್ನಡ ಪುಸ್ತಕಗಳಿಗಾಗಿ ಪ್ರತಿಲಿಪಿ ನಂತಹ ಆ್ಯಪ್ಗಳನ್ನು ಬಳಸಬಹುದು. ಯಾವುದೇ ಒತ್ತಡವಿಲ್ಲದೆ ಆನಂದಕ್ಕಾಗಿ ಓದಲು ಶುರು ಮಾಡಿ. ಕಾಲಕ್ರಮೇಣ ಅದು ನಿಮಗರಿವಿಲ್ಲದಂತೆ ನಿಮ್ಮ ವ್ಯಕ್ತಿತ್ವದ ಭಾಗವಾಗುತ್ತದೆ.